ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ರಾಮಾಚಾರಿಗೆ ಪ್ರಜ್ಞೆ ಬಂದೇ ಬಿಡ್ತು. ಆದರೆ ರಾಮಾಚಾರಿಗೆ ಪ್ರಜ್ಞೆ ಏನೋ ಬಂತು, ಆದರೆ ಅದ್ರ ಜೊತೆ ಮತ್ತೊಂದು ಆಘಾತ ಕೂಡ ಕಾದದ. ಆದರೆ ಅದೇನು, ಈ ಕಡೆ ಫೈನಲಿ ಕೆ ಕೆ ಮತ್ತು ರಾಮಾಚಾರಿ ಇಬ್ರು ಕೂಡ ಮುಖಾಮುಖಿ ಆಗಿದ್ದಾರೆ. ಅಣ್ಣ ತಮ್ಮಂದಿರ ಇಪ್ಪತ್ತೆರಡು ವರ್ಷಗಳ ಭೇಟಿ ಹೇಗಿರುತ್ತೆ, ಹಾಗಾದ್ರೆ ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕೆ ಎ ಸಿ ಪಿ ದೇವ್ಗೆ ಸಖತ್ತಾಗಿ ಮಾಂಜ ಕೊಡ್ತಾರೆ. Because ಅಲ್ಲಿ ರೌಡಿಗಳು, ಅವ್ರ ಕಡೆ ರೌಡಿಗಳು ಅನಾಥಾಶ್ರಮದಲ್ಲಿ ರಾಮಾಚಾರಿ ಟ್ರೀಟ್ಮೆಂಟ್ ತಗೋತಿರುವುದನ್ನ ಪ್ರತ್ಯಕ್ಷವಾಗಿ ನೋಡ್ಬಿಡ್ತಾರೆ. ನೋಡದೆ ಎ ಸಿ ಪಿ ದೇವ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಷ್ಟರಲ್ಲಿ ಕೇಕೆ ಬಂದು ಅಡ್ರೆಸ್ ಹೇಳು ಹೇಳಬೇಕು. ಅಷ್ಟರಲ್ಲಿ ಅವ್ರ ಬಾಯಿ ಮುಚ್ಚಿಸಿ ತಾನೇ ರಾಮಾಚಾರಿ ತರ ಮಾತಾಡೋಕೆ ಶುರು ಮಾಡ್ತಾರೆ. ನಿನ್ ಕಡೆಯವ್ರನ್ನ ಬಿಟ್ಟಿದ್ಯಾ? ಹೋ, ನಾನ್ ಟ್ರೀಟ್ಮೆಂಟ್ ಅಲ್ಲಿ ತಗೋತಿದ್ದೀನಿ ಅಂದ್ ಮಾತ್ರಕ್ಕೆ ನೀನು ಕೂಡ ಆಗಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರ, ಹಾಗ ಹೀಗ ಅಂತ ಹೇಳಿ ಜಬರ್ದಸ್ತ್ ಆಗಿ ಮಾತಾಡ್ತಾನೆ. ಯಾಕೆ ಎಚ್ಚರಿಕೆ ಗಂಟೆ ಕೊಟ್ಟಿದ್ದೀನಲ್ವಾ, ಅಸ್ತ್ರ ಪ್ರಯೋಗ ಮಾಡ್ಬೇಕಾ ಅಂತ ಹೇಳಿದಾಗ, ಇಲ್ಲ ರಾಮಾಚಾರಿ, ನಾನ್ ಬೇಕು ಅಂತ ಕಳ್ಸಿದ್ದಲ್ಲ, ಆಲ್ ಆಫ್ ಎ ಸಡನ್ ಅವ್ರು ನಿನ್ನ ನೋಡಿದಷ್ಟೇ ಅಂತ ಹೇಳ್ತಾರೆ. ಇನ್ ಮುಂದೆ ಆ ರೀತಿ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೇಕೆ ಆ ರೌಡಿಗಳನ್ನ ಒಂದ್ ಕಡೆ ಕರ್ಕೊಂಡು ಹೋಗಿ ಕಟ್ಟಾಕಿ ತನ್ನ ಫ್ರೆಂಡ್ಗೆ ಹೇಳಿ ಸರಿಯಾಗಿ ಅವ್ರಿಗೆ ಪಾಠ ಕಲಿಸ್ಬೇಕು, ಸರಿಯಾಗಿ ಹೊಡ್ತಾ ಬೀಳ್ಬೇಕು, ಡೈಲಿ ಎರಡೆರಡು ಮೀಲ್ಸ್ ಅಂತ ಹೇಳಿ ಅಲ್ಲಿಂದ ಹೊರಗಡೆ ಬರ್ತಾರೆ. ನಂತರ ಈ ಕಡೆ ರಾಮಾಚಾರಿಗೆ ಎಲ್ಲಾ ರೀತಿಯ ಟ್ರೀಟ್ಮೆಂಟ್ ಆಗಿದೆ, ಚಿಕಿತ್ಸೆ ಆಗಿದೆ, ಪೂಜೆ ಕೂಡ ಮಾಡಿದ್ದಾರೆ. ಆ ಒಂದು ಕಪಾಲಿ ಬೆಟ್ಟದಿಂದ ಕೇಕೆ ಮತ್ತೆ ಚಾರು ಇಬ್ರು ಕೂಡ ನಂದಾದೀಪನ ಕೂಡ ತಗೊಂಡ್ ಬಂದಿದ್ದಾರೆ. ಆದ್ರೆ ಎಲ್ಲವೂ ಕೂಡ ಆಗಿದೆ, ಆದ್ರೂ ಕೂಡ ಇನ್ನೂ ಕೂಡ ರಾಮಾಚಾರಿಗೆ ಪ್ರಜ್ಞೆ ಬರ್ತಾ ಇಲ್ಲ. ಇನ್ನೇನು ಪ್ರಜ್ಞೆ ಬರ್ಬೇಕಿತ್ತು ಈ ಒಂದು ಸಮಯದೊಳಗೆ ಅಂತ ಸಮಯನೇ ಮೀರೋಗ್ತದೆ. ಅಂದ್ರೆ ಅಷ್ಟರಲ್ಲಿ ಈ ಕಡೆ ಏನಿದು ಚಿಕಿತ್ಸೆ ಪೂಜೆ ಎಲ್ಲ ಕೂಡ ಆಗಿದೆ, ಆದ್ರೂ ಕೂಡ ರಾಮಾಚಾರಿಗೆ ಪ್ರಜ್ಞೆ ಬರ್ತಿಲ್ಲ ಅಂದ್ರೆ ನಮ್ಮ ಒಂದು ಚಿಕಿತ್ಸೆಯಲ್ಲಿ ದೋಷ ಇದೆ ಅಂತ ಅನ್ನಿಸ್ತದೆ. ಆದ್ರೂ ಕೂಡ ಎಚ್ಚರ ಆಗ್ಲೇಬೇಕಿತ್ತು, ನಿನ್ನ ಪ್ರೀತಿಗಾದ್ರೂ ಎಚ್ಚರ ಆಗ್ಬೇಕಿತ್ತು ಚಾರು ಅಂತ ಹೇಳ್ತಿದ್ದಾರೆ. ಫೈನಲಿ ರಾಮಾಚಾರಿ ಬದುಕು ರಾಮಾಚಾರಿ, ನೀನಿಲ್ಲದೆ ನಾನು ಹೇಗಿರ್ಲಿ, ನೀನ್ ನೀನೇ ನನ್ ಬದುಕು, ನೀನೇ ನನ್ ಜೀವ, ದಯವಿಟ್ಟು ರಾಮಾಚಾರಿ ಚಾರುಗೋಸ್ಕರ ಇದೇಳು ರಾಮಾಚಾರಿ ಅಂತ ಕಣ್ಣೀರ ಧಾರೆನ ಹರಿಸಿದಾಗ ಕಣ್ಣೀರಿನ ಹರಿ ರಾಮಾಚಾರಿಯ ದೇಹವನ್ನ ತಾಕ್ತಿದ್ದಂತೆ ಚಾರು ಮೇಡಮ್ ಅಂತ ಹೇಳಿ ಎಚ್ಚರ ಆಗೇ ಬಿಡ್ತಾನೆ ರಾಮಾಚಾರಿ. ಅದನ್ನ ಕೇಳಿದ್ದೆ ಈ ಕಡೆ ಚಾರುಗೆ ಖುಷಿ ಆಗುತ್ತೆ. ಗುರುಗಳಿದ್ದಾರೆ, ಗುರುಗಳೇ ರಾಮಾಚಾರಿ ನನ್ನ ಹೆಸರನ್ನ ಹೇಳ್ಬಿಟ್ಟ ಅಂತ ಹೇಳ್ತಿದ್ದಾರೆ. ನಿದ್ವಾ ನಿಧಾನವಾಗಿ ಕಣ್ತೆರಿ ರಾಮಾಚಾರಿ, ಕಣ್ತೆರಿ ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಕಷ್ಟಪಟ್ಟು ಫೈನಲಿ ಕಣ್ಣನ್ನ ಓಪನ್ ಮಾಡಿ ಬಿಟ್ಟ, ತನ್ನ ಪ್ರೀತಿಯ ಚಾರುವನ್ನ ನೋಡೇ ಬಿಟ್ಟ. ಚಾರುನ ನೋಡ್ತಿದ್ದಾಗ ಈ ಕಡೆ ಚಾರಿಗೆ ಫುಲ್ ಖುಷಿ ಆಗ್ತದ. ಚಾರು ಮೇಡಮ್, ನಿಮ್ಮನ್ನ ಹೇಗ್ ಕೃತಜ್ಞತೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, ಇವತ್ ನಾನು ಬದುಕಿದ್ದೀನಿ ಅಂದ್ರೆ ಅದಕ್ಕೆ ನೀವೇ ಕಾರಣ ಅಂತ ಹೇಳ್ತಿದ್ದಾರೆ. ಏನೇ ಇರ್ಲಿ ರಾಮಾಚಾರಿ, ಆ ದೇವ್ ನಿನ್ನ ಬದುಕಿಸ್ಬಿಟ್ಟ, ನಂಗೆ ತುಂಬಾನೇ ಖುಷಿ ಆಗ್ತದ ಅಂತ ಹೇಳಿ ಗುರುಗಳಿಗೂ ಕೂಡ thanks ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಯಾವಾಗ್ಲೂ ಕೂಡ ಹೆಂಡತಿ ಎರಡನೇ ದೇವ್ರು ಅಂತಾರೆ, ಎರಡನೇ ತಾಯಿ ಅಂತಾರೆ. ಇವತ್ತು ನೀವು ನನಗೆ ತಾಯಿ ಆಗ್ಬಿಟ್ರಿ ಚಾರು ಮೇಡಮ್. ನೀವು ಇಲ್ದೇ ಇದ್ದಿದ್ರೆ ಖಂಡಿತ ನಾನು ಕಣ್ಬಿಡೋಕೆ ಸಾಧ್ಯ ಇರ್ತಿರ್ಲಿಲ್ಲ. ನಿಮ್ಮ ತ್ಯಾಗ ಪ್ರೀತಿನೇ ಇವತ್ತು ನನ್ನನ್ನು ಬದುಕಿಸೋದ್ ಕಾರಣ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ನಾನು ಅನ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲಿ, ಅಯ್ಯೋ ಈ ಹೆಣ್ಣು ನನ್ನ ಜೀವನಕ್ಕೆ ಬಂದಂತಹ ಕಳಂಕ, ನನ್ನ ಮನೆಗೆ ಹೊಂದಿಕೆ ಆಗೋದಿಲ್ಲ ಅಂತ ಹೇಳಿ ನನಗೆ ನಿಮ್ಮ ಕಂಡ್ರೆ ಇಷ್ಟನೇ ಇರಲಿಲ್ಲ. ಆದರೆ ಆ ನಂತರ ನಿಮ್ಮ ಚೇಂಜಸ್ ನನಗೆ ನಿಮ್ಮ ಬಗ್ಗೆ ಪ್ರೀತಿ ಹುಟ್ಟೋ ಹಾಗೆ ಮಾಡ್ತು. ನಿಜ ಹೇಳಬೇಕು ಅಂದಿದ್ರೆ ಹೇಳಬೇಕು ಅಂದ್ರೆ ನೀವು ನನ್ನ ಜೀವನಕ್ಕೆ ಬಂದಿರುವುದೇ ನನ್ನ ಪುಣ್ಯ ಅಂತ ಹೇಳ್ತಿದ್ದಾರೆ ರಾಮಾಚಾರಿ. ನಂತರ ಏನ್ ರಾಮಾಚಾರಿ, ನಾನು ಮೊದಲೇ ಹೇಗಿದ್ದೆ ಅಂತ ನಿನಗೂ ಕೂಡ ಗೊತ್ತಲ್ವಾ? ಅಂತವಳು ನಾನು ಈ ರೀತಿ ಆಗಿದ್ದೀನಿ ಅಂದ್ರೆ ಈ ಶಿಲೆನ, ಈ ಕಲ್ಲನ್ನ ಶಿಲೆ ಹಾಕ್ಸಿದ್ದು ನೀನೇ ರಾಮಾಚಾರಿ, ನೀನೇ ಆ ಶಿಲ್ಪಿ. ಎಲ್ಲ ಕ್ರೆಡಿಟ್ ಕೂಡ ಆ ರೀತಿ ಸಲ್ಬೇಕು ಅಂದ್ರೆ ನಿನ್ಗೆ ಸಲ್ಬೇಕು ಅಂತ ಹೇಳ್ತಾರೆ. ಆದ್ರೂ ಕೂಡ ನೀವು ನನ್ನ ಹೆಂಡತಿ ಅಂತ ಅನ್ಕೊಳ್ಳೋಕೆ ಪ್ರೌಡ್ ಫೀಲ್ ಆಗ್ತದ ಅಂತ ಹೇಳಿ ರಾಮಾಚಾರಿ ಹೇಳ್ತಿದ್ದಾನೆ. ಅದ್ರ ನಡುವೆ ಕಡೆ ಗುರುಗಳು ಬರ್ತಾರೆ. ನೋಡಪ್ಪ, ನಿನ್ನ ಹೆಂಡತಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ಗೊತ್ತಾ ನಿನ್ನನ್ನ ಬದುಕಿಸ್ಕೊಳ್ಳೋದಕ್ಕೆ, ಜೊತೆಗೆ ತುಂಬಾನೇ ಆತಂಕ ಅಡೆತಡೆಗಳನ್ನೆಲ್ಲ ಎದುರಿಸಿದಾಳೆ ಅಂತ ಹೇಳ್ತಾರೆ. ಜೊತೆಗೆ ನಿನ್ ಹೆಂಡತಿ ಕಪಾಲಿ ಬೆಟ್ಟಕ್ಕೆ ಹೋಗಿ ನಂದಾದೀಪನ ತಗೊಂಡ್ ಬಂದಿದ್ದಾಳೆ. ಅದು ತರೋದು ಅಷ್ಟು ಸುಲಭ ಅಲ್ಲ. ಅದ್ ಎಲ್ವನ್ನ ಎದುರಿಸಿ ಜೀವದ ಜೊತೆ ಯುದ್ಧ ಮಾಡಿ ಅದನ್ನ ತಗೊಂಡ್ ಬಂದಿದ್ದಾಳೆ ನಿನಗೋಸ್ಕರ ಅಂತ ಹೇಳ್ತಾರೆ. ಇವತ್ತು ನೀನ್ ಏನಿದೆಯೋ ಅದಕ್ಕೆಲ್ಲ ಕಾರಣ ಚಾರುನೇ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿಗೆ ಎದೇಳು ಅಂತ ಹೇಳಿದಾಗ ಈ ಕಡೆ ಎದೇಳಕ್ಕೆ ಕಷ್ಟ ಪಡ್ತಿದ್ದಾರೆ ರಾಮಾಚಾರಿ. ಫೈನಲಿ ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡಿ ಎದೇಳು ಅಂತ ಗುರುಗಳು ಹೇಳ್ತಾರೆ. ಆದ್ರೆ ಫೈನಲಿ ರಾಮಾಚಾರಿಯಿಂದ ಆಗೋದೇ ಇಲ್ಲ. ಈ ಕಡೆ ಅವನ ಸ್ವಾಧೀನ ಹೋಗಿದೆ ಅಂತ ಹೇಳ್ತಾರೆ. ಇದರಿಂದ ರಾಮಾಚಾರಿಗೂ ಬೇಜಾರಾಗುತ್ತೆ, ಚಾರುಗೆ ತುಂಬಾನೇ ಕಣ್ಣೀರ್ ಬರುತ್ತೆ, ನೋವಾಗುತ್ತೆ. ಏನಿದು ದೇವ್ರೆ, ಒಂದ್ ಕೊಟ್ಟು ಒಂದ್ ಕಿತ್ಕೋತಿದ್ಯಲ್ಲ, ನೋವನ್ ಕೊಡ್ಬೇಕು, ಆದ್ರೆ ಒಂದ್ರ ಮೇಲೆ ಒಂದು ಈ ರೀತಿ ನೋವನ್ ಕೊಡೋದಾ? ಒಂದು ಸಮಸ್ಯೆ ಆದ್ಮೇಲೆ ಅದನ್ನ ಬಗೆಹರಿಸ್ಬೇಕಲ್ವಾ? ನನ್ ಗಂಡನ್ ಪ್ರಾಣ ಉಳಿತು ಅಂತ ಅನ್ಕೊಂಡ್ರೆ ನೀನ್ ಮೋಸ ಮಾಡ್ಬಿಟ್ಟೆ, ಈ ರೀತಿ ನನ್ ಗಂಡನ್ಗೆ ಅಲ್ಗಾಡಕ್ಕೆ ಆಗ್ದಿರುವಂತ ಪರಿಸ್ಥಿತಿ ತಂದ್ಬಿಟ್ವಲ್ಲ ಅಂತ ದೇವ್ರ ಹತ್ರ ನೋವನ್ನ ಹೇಳ್ಕೊತಿದ್ದಾಳೆ. ನಂತರ ಈ ಕಡೆ ಗುರುಗಳು, ಚಾರು ಇನ್ ಆರು ಗಂಟೆ ಟೈಮ್ ಇದೆ, ಆ ಆರು ಗಂಟೆ ಒಳಗೆ ರಾಮಾಚಾರಿಗೆ ದೇಹ ಸ್ಥಿತಿ ಸರಿ ಹೋಗ್ಬೇಕು, ಇಲ್ಲ ಅಂದ್ರೆ ತುಂಬಾನೇ ಕಷ್ಟವಾಗತ್ತೆ, ಇಡೀ ಜೀವನ ಪರ್ಯಂತ ಬೇಕಾದ್ರೆ ಇದೇ ರೀತಿ ಮಲ್ಕೊಂಡು ಇರ್ಬೇಕಾಗಬಹುದು ಅಂತ ಹೇಳ್ತಾರೆ. ಆರು ಗಂಟೆಗಳು ಕಳಿಬೇಕಾಗಿದೆ. ಅದ್ರ ನಡುವೆ ಈ ಕಡೆ ರಾಮಾಚಾರಿ ತನ್ನ ಹೆಂಡತಿನ ಪ್ರೀತಿಯಿಂದ ಮಾತಾಡ್ಸಿದಾನೆ. ಜೊತೆಗೆ ಈ ಕಡೆ ಚಾರು ಕೂಡ ಪರವಾಗಿಲ್ಲ ರಾಮಾಚಾರಿ, ನಾನು ನನ್ನನ್ನ ಕಳ್ಕೊಂಡೇ ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಅಂಥದ್ರಲ್ಲಿ ನೀನೀಗ ಸಿಕ್ಕಿದ್ಯಾ, ನೀನ್ ಬದುಕಿದ್ಯಾ ಅಲ್ವಾ, ಅದಕ್ಕಿಂತ ನನ್ಗೇನೂ ಕೂಡ ಬೇರೆ ಬೇಕಾಗಿಲ್ಲ ಅಂದಾಗ, ಎಲ್ಲ ನಿಮ್ಮಿಂದಾನೆ ಮೇಡಮ್ ಅಂದಾಗ, ಇಲ್ಲ ರಾಮಾಚಾರಿ, ಕೇಕೆ ಕೇಕೆ ಇಲ್ದೇ ಇದ್ದಿದ್ರೆ, ನಿನ್ ತಮ್ಮ ಕೃಷ್ಣ ಇಲ್ದಿದ್ರೆ ಏನೂ ಕೂಡ ಆಗ್ತಿರ್ಲಿಲ್ಲ. ಇವತ್ ನೀನ್ ಬದುಕಿದ್ಯಾ ಅಂದ್ರೆ ಅದಕ್ಕೆ ಕಾರಣ ಕೃಷ್ಣನೇ. ಯಾಕಂದ್ರೆ ನಾನ್ ಕಪಾಲಿ ಬೆಟ್ಟಕ್ಕೆ ಹೋದಾಗ ನನ್ನ ಜೀವನೇ ಹೋಗ್ಬಿಡ್ತಿತ್ತು, ಇವತ್ತು ನಾನು ಜೀವಂತವಾಗಿ ಬಂದಿದ್ದೀನಿ, ನಂದಾದೀಪ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಕಿಟ್ಟಿನೇ ರಾಮಾಚಾರಿ, ಕಿಟ್ಟಿನೇ ನಮ್ಗೆ ಕಾವಲಿದ್ದಿದ್ದು ಅಂತ ಹೇಳ್ತಾರೆ. ಇದರಿಂದ ನಾನ್ ನನ್ನ ತಮ್ಮನ್ ನೋಡ್ಬೇಕು ಅಂತ ಹೇಳ್ತಿದ್ದಾರೆ ರಾಮಾಚಾರಿ. ನಂತರ ಆ ಕಡೆ ಮನೇಲಿ ಜಾನಕಿ ಅವರು ದೇವ್ರ ಹತ್ರ ಕುತ್ಕೊಂಡು, ನನ್ನ ಮಗ ಯಾಕೆ ನನ್ನ ಮಗ ಮನೆಗೆ ಬಂದಿದ್ನ ಹಾಗಿದ್ರೆ ಯಾವ ರೀತಿ ನನ್ನ ಮಗ ನನ್ನ ಮನೆಗೆ ಬಂದಿದ್ಯಾ ದೇವ್ರೆ, ನನ್ನ ಮಗನ ನನ್ನ ಕಣ್ಮುಂದೆ ತರ್ಸು, ನಾನು ನನ್ನ ಮಗನ ಇಷ್ಟು ವರ್ಷಗಳಾದ ನಂತರನಾದ್ರೂ ಭೇಟಿ ಮಾಡಲೇಬೇಕು ಅಂತ ಹೇಳ್ತಿದ್ರೆ ವೈಶಾಖ ಇದನ್ನ ಕೇಳಿಸ್ಕೋತಾರೆ. ರಾಮಾಚಾರಿ ಕೇಕೆ ಏನಿದು ಅರ್ಥನೇ ಆಗ್ತಿಲ್ಲ ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಜಾನಕಿ ಅವರು ರಾಮಾಚಾರಿ ಹೇಳಿದಾನೆ, ನನ್ನ ಮಗ ಕೃಷ್ಣನ ಕರ್ಕೊಂಡ್ ಬಂದು ನನ್ನ ಮುಂದೆ ನಿಲ್ಲಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಏನೋ ರಾಮಾಚಾರಿ ಮಾತು ಕೊಟ್ಟಿದ್ನ, ಹಾಗಿದ್ರೆ ರಾಮಾಚಾರಿ ಏನಾದ್ರೂ ಇಲ್ಲಿಗೆ ಬಂದಿದ್ನ ಅಂತ ಅವಳಿಗೆ ಕನ್ಫ್ಯೂಷನ್ ಆಗ್ತದೆ. Because ಇಲ್ಲಿ ರಾಮಾಚಾರಿ ಇದ್ದಿದ್ದಲ್ಲ ಕೇಕೆ, ಕೇಕೆ ಮಾತು ಕೊಡೋಕೆ ಹೇಗೆ ಸಾಧ್ಯ, ಹಾಗಿದ್ರೆ ಏನಿದಲ್ಲ ಅಂತ ಕನ್ಫ್ಯೂಷನ್ ಆಗ್ತದೆ. ನಂತರ ಈ ಕಡೆ ವೈಶಾಖ ನೀರ್ ಹಾಕ್ಬೇಕಿದ್ರೆ ಅಲ್ಲಿಗೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದಿದೆ ಏನದ್ಕೆ ಯಾಕ ರೀತಿ ಮಾತಾಡಿದ್ರೆ, ನಮ್ಮ ಅಮ್ಮನ ಹತ್ರ ಅತ್ತೆ ಸಿಗೋದಕ್ಕೆ ನೀವು ಪುಣ್ಯ ಮಾಡ್ಬೇಕು, ಅಮ್ಮ ಬಂದು ಕಾಳಜಿಯಿಂದ ನಿಮ್ಮನ್ನ ಮಾತಾಡ್ಸಿದ್ರು, ಅದಕ್ಕೋಸ್ಕರ ಆ ರೀತಿ ರೇಗೋದ ಅಂತ ಹೇಳ್ತಿದ್ರೆ, ಏನ್ ರೇಗೋದು, ನೀನ್ ಯಾರು ಕೇಳೋದಕ್ಕೆ, ಈ ಮನೆಯಿಂದ ಆಚೆಗೆ ಹೋಗೋಳು ನೀನು, ನಿನ್ಗೆ ಯಾವ ರೈಟ್ಸ್ ಇದೆ ಅಂತ ಕೇಳ್ತಿದ್ರೆ ಕೇಳ್ತಿದ್ದಾರೆ. ನಾನು ಈ ಮನೆ ಸೊಸೆ ಅಂತ ಹೇಳ್ತಿದ್ದಾರೆ ವೈಶಾಖ. ನಾನು ಕೂಡ ಈ ಮನೆ ಮಗ್ಳೆ, ಯಾವತ್ತಿದ್ರು ಜಾನ್ಕಮ್ಮವ್ರ ಮಗ್ಳೆ, ನಾನ್ ಬೇರೆ ಮನೆಗೆ ಹೋಗ್ಬೋದು, ಆದ್ರೆ ನನ್ನ ಮನೆ ಇದು ಅಂತ ಹೇಳ್ತಾಳೆ. ಜೊತೆಗೆ ಯಾವ್ದೇ ಕಾರಣಕ್ಕೂ ನನ್ ಏನಾದ್ರೂ ಹೇಳಿ, ಆದ್ರೆ ನನ್ನ ನಮ್ಮಂಗೆ ಹೇಳಿದ್ರೆ ಮಾತ್ರ ನಾನು ಯಾವ್ದೇ ಕಾರಣಕ್ಕೂ ಸಹಿಸೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಆ ವಿಶ್ವಾಸ್ ಕೇಳ್ದ, ಇವಳು ಜೀವನ ಹಾಳು ಮಾಡು ಲವ್ ಮಾಡಿ ಅಂತ. ನಾನು ಕೂಡ ಈ ರಾಮಾಚಾರಿ ಕೇಕೆ ಬಿಸಿಲೆ ಎಲ್ಲಾನ ಕೂಡ ಮರ್ತೋಗ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ ಅಂತ ವೈ ವೈಶಾಖ ಅನ್ಕೋತಿದ್ದಾರೆ. ನಂತರ ಈ ಕಡೆ ಎ ಸಿ ಪಿ ದೇವ್ ಮಾನ್ಯತಾ ಮಾತಾಡ್ತಿದ್ದಾರೆ. ಈ ಕಡೆ ನನಗೆ ತುಂಬಾನೇ ಕನ್ಫ್ಯೂಷನ್ ಆಗ್ತದೆ, ನಮಗೆ ಗೊತ್ತಿಲ್ಲದೆ ಬೇರೆ ಏನೇನೋ ನಡೀತಿದೆ ಅಂತ ಅನಿಸ್ತದೆ. ಮಾನ್ಯತಾ ನೇರವಾಗಿ ನನ್ನ ಭೇಟಿ ಮಾಡುವ ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಮಾನ್ಯತಾಗೆ ತನ್ನ ಕಡೆಯವರು ಕಾಲ್ ಮಾಡಿದ್ದು, ಅಲ್ಲಿ ರಾಮಾಚಾರಿ ಟ್ರೀಟ್ಮೆಂಟ್ ತಗೋತಿದ್ದು, ಅವನಿಗೆ ಪ್ರಜ್ಞೆನೇ ಇಲ್ದೇ ಇರೋದು, ಅವನಿಗೆ ಶಕ್ತಿನೇ ಕುಂದು ಅವನು ಎದ್ದು ಬರೋಕೆ ಸಾಧ್ಯವಾಗದೇ ಇರ್ತಕ್ಕಂಥ ಪರಿಸ್ಥಿತಿಲಿ ಇದ್ದರು ಅಂತ ರೌಡಿಗಳು ಹೇಳಿದ್ದು. ಆ ನಂತರ ಮತ್ತೆ ಈ ಕಡೆ ಏನೂ ಕೂಡ ಆಗದಿರೋ ರೀತಿ ರಾಮಾಚಾರಿ ತನ್ನ ಜೊತೆ ಮಾತಾಡಿದ್ದು. ಇದೆಲ್ಲವನ್ನ ನೋಡ ನೋಡ್ತಾ ಇದ್ರೆ ಏನೋ ಮಿಸ್ ಹೊಡಿತಿದೆ ಅಂತ ಅನ್ನಿಸ್ತದೆ. ಅದ್ರ ನಡುವೆ ಈ ಕಡೆ ಪೊಲೀಸ್ ಆಗೆ ಮಾನ್ಯತಾಗೆ ಇದೆಲ್ಲದ್ರಿಂದ ಕೇಕೆ ಇರಬಹುದು ಅನ್ನೋ ವಿಷಯ ಗೊತ್ತಾಗ್ಬಿಡುತ್ತಾ ಅಂತ ಅನ್ನಿಸ್ತಾ ಇದೆ. ಅದರ ನಡುವೆ ಈ ಕಡೆ ಫೈನಲಿ ರಾಮಾಚಾರಿ ನನ್ನ ತಮ್ಮನ್ನ ನೋಡ್ಬೇಕು ಅಂತ ಕರೀತಿದ್ದ ಹಾಗೆ ಹೇಳ್ತಿದ್ದ ಹಾಗೆ ಕೇಕೆ ಅಲ್ಲಿಗೆ ಹಾಜರಾಗೇ ಬಿಡ್ತಾನೆ. ಅಣ್ಣ ಅಂತ ಕೃಷ್ಣ ನಾನು ನಿನ್ನ ನೋಡ್ಬೇಕು ಅಂತ ಹೇಳ್ತಿದ್ದಾರೆ. ಮಲ್ಕೊಂಡಿರೋ ರಾಮಾಚಾರಿ ಮುಂದೆ ಕೃಷ್ಣ ಹೋಗಿ ನಿಂತ್ಕೋತಾರೆ. ಕೃಷ್ಣ ಹೋಗಿ ನಿಂತ್ಕೊಂಡು ಇಬ್ರು ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಇಪ್ಪತ್ತೆರಡು ವರ್ಷಗಳ ನಂತರ ಅಣ್ಣ ತಮ್ಮಂದಿರ ಸಮಾಗಮವಾಗ್ತದ. ಈ ಕಡೆ ಇಬ್ಬರ ಕಣ್ಣಂಚಲ್ಲೂ ಕೂಡ ನೀರು. ಜೊತೆಗೆ ಅಣ್ಣನ ಬಳಿ ಕ್ಷಮೆ ಕೇಳ್ತಿದ್ದಾನೆ ಕೇಕೆ, ಇದಕ್ಕೆಲ್ಲ ಕಾರಣ ನಾನೇ ಅಣ್ಣ, ದಯವಿಟ್ಟು ನನಗೆ ಗೊತ್ತಿರ್ಲಿಲ್ಲ, ಈ ಕೈಗೆ ರಕ್ತ ಅಂಟ್ಬಿಡ್ತು, ನಿಮ್ ಜೊತೆ ಬೆಳೆದಿದ್ರೆ ನಾನು ಕೂಡ ನಿಮ್ದೇ ರೀತಿ ಆಗ್ತಿದೆ ಅನ್ಸುತ್ತೆ. ನಾನು ಮನೆಗೆ ಬಂದಾಗ ಅದು ನನ್ನ ಮನೆ ಅಂತ ಗೊತ್ತಿರ್ಲಿಲ್ಲ, ನನ್ಗೆ ಎಂತ ತಪ್ಪೆಲ್ಲ ಮಾಡಿದೇನ್ ಗೊತ್ತಾ, ಅಪ್ಪನ್ನ ಕೊಲ್ಲೋಕ್ ಹೋದವ್ ನಾನು, ಆದ್ರೆ ಖಂಡಿತ ಅಣ್ಣ ಇದ್ ಯಾವ್ದು ನನ್ಗೆ ಗೊತ್ತಿಲ್ಲದೆ ಆಗಿದ್ದು, ಆದ್ರೆ ಇವಾಗ ನನ್ಗೆ ಗೊತ್ತಾಗಿದೆ, ಯಾವತ್ತೂ ಕೂಡ ನಾನಂತ ತಪ್ಪುಗಳನ್ನ ಮಾಡೋದಿಲ್ಲ. ನಾರಾಯಣ ಶಾಸ್ತ್ರಿಗಳ ಮಗ ಹೇಗಿರ್ಬೇಕು, ನಾನು ನಿನ್ ಮುಂದೆ ಆ ರೀತಿ ಇರ್ತೀನಿ, ನನ್ನಿಂದ ಆದ ತಪ್ಪಿಗೆ ದಯವಿಟ್ಟು ಕ್ಷಮಿಸ್ಬಿಡೋಣ, ಜೊತೆಗೆ ನನ್ನಿಂದಾಗಿ ನೀನ್ ಇಂಥ ಪರಿಸ್ಥಿತಿನ ಎದುರಿಸ್ಬೇಕಾಯ್ತು, ನೀನ್ ಬೇಕಿದ್ರೆ ನಾನಲ್ಲ ಅಂತ ಹೇಳಿ ನನ್ನ ಒಳಗಡೆ ಹಾಕಿಸ್ಬೋದಿತ್ತು ನೀನು ಮತ್ತೆ ಅದಕ್ಕೆ, ಆದ್ರೆ ನಿಮ್ಮ ತುಂಬಾನೇ ಗ್ರೇಟ್, ನೀವಂತ ಕೆಲಸ ಮಾಡ್ಲೇ ಇಲ್ಲ, ಆದ್ರೆ ನನ್ನಿಂದಾಗಿ ನೀನು ಇಂಥ ಪರಿಸ್ಥಿತಿಗೆ ಬಂದ್ಬಿಟ್ಟ, ಅದಕ್ಕೆ ತನ್ನ ಗಂಡನೇ ಕಳ್ಕೊಬೇಕಾಗುವಂಥ ಪರಿಸ್ಥಿತಿ ಬಂತು. ಆದರೂ ಕೂಡ ಅವ್ರು ನನಗೇನು ಮಾಡಲಿಲ್ಲ. ನಿಮ್ಮ ಋಣ ನನ್ನ ಮೇಲೆ ಎಷ್ಟಿದೆ ಗೊತ್ತಾ ಅಂತ ಹೇಳಿ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾರೆ ಈ ಕಡೆ ಕೃಷ್ಣ. ಆದ್ರೆ ರಾಮಾಚಾರಿ ದೊಡ್ಡ ಮನಸ್ಸಿನ ಮನ್ಸಿರೋ ಮನುಷ್ಯ ತನ್ನ ತಮ್ಮನ್ನ ಕ್ಷಮಿಸಿ ಅವನು ಬದಲಾಗಿರೋದನ್ನ ನೋಡಿ ಸ್ವರ್ಗನೇ ಕೈಗೆ ಸಿಕ್ಕಾಗಾಗ್ತದೆ. ನಂತರ ಈ ಕಡೆ ಕೇಕೆ ಅಣ್ಣ ನಿನ್ನ ಹತ್ಕೋಬೇಕು ಅನಿಸ್ತದೆ ಬಿಗಿಯಾಗಿ ಅಂತದಾಗೆ ಗುರುಗಳು ಬರ್ತಾರೆ. ಇಲ್ಲಪ್ಪ, ಅದು ಆಗೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನಿನ್ನಿಂದ ನಿಮ್ಮ ಅತ್ತಿಗೆ ಮತ್ತೆ ನಿಮ್ಮ ಅಣ್ಣ ಚೆನ್ನಾಗಿ ಇರಬಹುದು, ಆದ್ರೆ ನಿಮ್ಮ ಅಣ್ಣಂಗೆ ಇನ್ನೂ ಕೂಡ ನಡೆಯುವಷ್ಟು ಶಕ್ತಿ ಬಂದಿಲ್ಲ. ಆದ್ರೆ ಏನೂ ಯೋಚನೆ ಮಾಡಬೇಡಿ, ಎಲ್ಲವನ್ನ ಕೂಡ ನಾನು ಸರಿ ಮಾಡ್ತೀನಿ. ಚಾರು ಕೊಟ್ಟಿರೋ ಮಾತನ್ನ ಉಳಿಸ್ತೀನಿ. ರಾಮಾಚಾರಿಗೆ ಖಂಡಿತ ಸ್ವಾಧೀನ ಬರುತ್ತೆ, ಯೋಚನೆ ಮಾಡಬೇಡಿ ಅಂತ ಹೋಗ್ತಾರೆ. ನಂತರ ತಲೆ ಮೇಲೆ ಕೈ ಇಟ್ಕೊಂಡು, ಇಂಥ ಜೀವ ಬದುಕಿರ್ಬಾರ್ದು, ನಿನ್ನ ಇಂಥ ಪರಿಸ್ಥಿತಿಗೆ ತಳ್ಬಿಟ್ಟೆ ನಾನು, ಪಾಪಿ ನಾನು, ನಾನು ಸತ್ತು ಹೋಗ್ಬೇಕು ಅಂತಾರೆ. ಅಯ್ಯೋ, ಯಾಕೆ ಆ ರೀತಿ ನೊಂದ್ಕೋತಿದ್ಯಾ? ಆ ರೀತಿ ಮನ್ಸಲ್ಲಿ ನಾನು ಏನೂ ಇಟ್ಕೊಂಡಿಲ್ಲ, ನೊಂದ್ಕೋಬೇಡ ಅಂತ ರಾಮಾಚಾರಿ ಹೇಳ್ತಿದ್ರೆ ಈ ಕಡೆ ಚಾರು ನೋಡು ರಾಮಾಚ ಕೇಕೆ, ನಿನಗೆ ರಾಮಾಚಾರಿ ಅಲ್ಲ ಅಂತ ಗೊತ್ತಿತ್ತು, ಇದು ನಿನ್ನ ಮನೆ ಅಲ್ಲ ಅಂತ ಗೊತ್ತ ಕೂಡ ಗೊತ್ತಿತ್ತು, ಆದ್ರೂ ಕೂಡ ನೀನು ಇಲ್ಲಿಗೆ ಬಂದಿದ್ಯಾ? ಹಾಗಂತ ಅದ್ರ ಅರ್ಥ ನಿನ್ನ ಮೇಲಿರೋ ಕೇಸ್ನ ವಜಾ ಮಾಡೋಕ ಅಂದ್ರೆ ಯಾರೂ ರಾಮಾಚಾರಿನ ಮಟ್ಟ ಹಾಕ್ಬೇಕು ಅಂತಾನೆ ಅವನ ಥರನೇ ಇರೋ ನಿನ್ನನ್ನ ಹುಡುಕಿ ಇಲ್ಲಿಗೆ ಕಳ್ಸಿದಾರಲ್ವ, ಅವ್ರು ಯಾರು ಅಂತ ಹೇಳು ಅಂತ ಕೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕಿಟ್ಟಿ ಎಲ್ಲ ವಿಷಯನ ಹೇಳಿ ಅದಕ್ಕೆ ಕಾರಣ ಮಾನ್ಯತಾ ಅನ್ನೋ ವಿಷಯನ ಬಾಯ್ಬಿಡ್ತಾನ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.